ಜೋಯಿಡಾದ ಕುಣಬಿ ಭವನದ ಆವರಣದಲ್ಲಿ ಸಂಭ್ರಮದಿಂದ ನಡೆದ ಗೆಡ್ಡೆ ಗೆಣಸು ಹಬ್ಬ. ಒಂದು ಕಾಲದಲ್ಲಿ ಕಾಡಿನೊಳಗಿನ ಆಹಾರವೆಂದು ಮಾತ್ರ ಪರಿಗಣಿಸಲ್ಪಟ್ಟ ಗೆಡ್ಡೆ ಗೆಣಸುಗಳು ಇಂದು ಜೋಯಿಡಾ ತಾಲೂಕಿನ ಅರಣ್ಯ ಮಹಿಳೆಯರ ಬದುಕಿಗೆ ಹೊಸ ಆಶಾಕಿರಣವಾಗಿ ಮೂಡಿಬಂದಿದೆ. ಅರಣ್ಯ ಪ್ರದೇಶಗಳಲ್ಲಿ ನಡೆಯುತ್ತಿರುವ ಗೆಡ್ಡೆಗೆಣಸು ಹಬ್ಬವು ಮಹಿಳೆಯರಿಗೆ ಸ್ವಾವಲಂಬನೆಯ ದಾರಿಯನ್ನು ತೆರೆದಿದೆ. ಜೋಯಿಡಾ ತಾಲೂಕನ್ನು ಸಾವಯವ ತಾಲೂಕನ್ನಾಗಿ ಘೋಷಣೆ ಮಾಡಿದ ಬಳಿಕ ಕಾಡಿನಲ್ಲಿ ದೊರೆಯುವ ನೈಸರ್ಗಿಕ ಸಂಪತ್ತಿಗೆ ಹೊಸ ಮೌಲ್ಯ ಸಿಕ್ಕಿದೆ ಎಂದರೆ ತಪ್ಪಾಗಲಾರದು. ಇದರ ಪ್ರತಿಫಲವಾಗಿ ಮಹಿಳೆಯರು ಸಂಗ್ರಹಿಸುವ ಹಾಗೂ ಬೆಳೆಸುವ ಗೆಡ್ಡೆ ಗೆಣಸುಗಳು ಈಗ ಆದಾಯದ ಮೂಲವಾಗುತ್ತಿವೆ ಎಂದು ತಜ್ಞರು ಅಭಿಪ್ರಾಯಿಸಿದ್ದಾರೆ. ಇಂದು ಬುಧವಾರ ಬೆಳಿಗ್ಗೆ 10:30 ಗಂಟೆ ಸುಮಾರಿಗೆ ಜೋಯಿಡಾದ ಕುಣಬಿ ಭವನದ ಆವರಣದಲ್ಲಿ 12ನೇ ಗೆಡ್ಡೆಗೆಣಸು ಹಬ್ಬವನ್ನು ಹಮ್ಮಿಕೊಳ್ಳಲಾಗಿತ್ತು. 150ಕ್ಕೂ ಹೆಚ್ಚು ಮಹಿಳಾ ರೈತರು ತಾವೇ ಬೆಳೆದ ವಿವಿಧ ಬಗೆಯ ಗೆಡ್ಡೆ ಗೆಣಸುಗಳನ್ನು ಪ್ರದರ್ಶಿಸಿ ತಮ್ಮ ಶ್ರಮ ಮತ್ತು ಜ್ಞಾನವನ್ನು ಜನತೆಗೆ ಪರಿಚಯಿಸಿದರು. ಈ ವರ್ಷ ಮೊದಲ ಬಾರಿಗೆ ಸರ್ಕಾರವು ಗೆಡ್ಡೆಗೆಣಸುಗಳಿಗೆ ಅಧಿಕೃತ ಬೆಳೆ ಸ್ಥಾನಮಾನ ನೀಡಿರುವುದು ರೈತ ಮಹಿಳೆಯರಲ್ಲಿ ಹೊಸ ವಿಶ್ವಾಸ ಮೂಡಿಸಿದೆ. ಈ ನಿರ್ಧಾರ ಸ್ವಾಗತಾರ್ಹವಾಗಿದ್ದು, ಗೆಡ್ಡೆ ಬೆಳೆಗಾರರಿಗೆ ಬೆಳೆ ಸಾಲ ಸೌಲಭ್ಯ ಕಲ್ಪಿಸಬೇಕೆಂದು ಈ ಸಂದರ್ಭದಲ್ಲಿ ಡಾಕ್ಟರ್ ದಯಾನಂದ ಡೇರೇಕರ್ ಅವರು ಒತ್ತಾಯಿಸಿದರು. ಪ್ರವಾಸೋದ್ಯಮದೊಂದಿಗೆ ಗೆಡ್ಡೆಗೆಣಸು ಆಧಾರಿತ ಉತ್ಪನ್ನಗಳನ್ನು ಬೆಸೆಯಲು ಸಾಧ್ಯವಾದರೆ ಜೋಯಿಡಾ ತಾಲೂಕು ಅಭಿವೃದ್ಧಿಯ ಹೊಸ ಮಾದರಿಯಾಗಬಹುದು ಎಂದು ಕಾಳಿ ಪ್ರವಾಸೋದ್ಯಮ ಸಂಸ್ಥೆಯ ಅಧ್ಯಕ್ಷರಾದ ವಿನಯ್ ದೇಸಾಯಿ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಆದರೆ ಇದಕ್ಕೆ ಸರ್ಕಾರದ ಮಟ್ಟದಲ್ಲಿ ದೃಢ ನೀತಿ ಹಾಗೂ ನಿರಂತರ ಬೆಂಬಲ ಅಗತ್ಯವಿದೆ ಎಂದರು. ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಮೇಶ್ ನಾಯ್ಕ್, ಜೋಯಿಡಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂದ್ರಿಮಾ ಮಿರಾಶಿ, ನಬಾರ್ಡ್ ಜಿಲ್ಲಾ ಅಭಿವೃದ್ಧಿ ವ್ಯವಸ್ಥಾಪಕರಾದ ಸುಶೀಲಾ ನಾಯ್ಕ್, ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಶಿವಪ್ರಸಾದ್ ಗಾಂವ್ಕರ್, ಸೆಲ್ಕೋ ಫೌಂಡೇಶನ್ ಪ್ರತಿನಿಧಿ ಪ್ರಕಾಶ್ ಮೇಟಿ, ದಾಂಡೇಲಿಯ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ಅಶುತೋಷ್ ಕುಮಾರ್ ರಾಯ್, ರವಿ ರೇಡ್ಕರ್, ಶಾಂತಾರಾಮ್ ಕಾಮತ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದ್ದರು. ಗೆಡ್ಡೆಗೆಣಸು ಮೇಳವು ಸಂಜೆ 4:30 ಗಂಟೆಯ ನಂತರವೂ ಮುಂದುವರೆದಿತ್ತು.
ಬಂದಂತಹ ಹಿರಿಯರೆಲ್ಲರೂ ಕೂಡ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ. ನಾವು ದೀಪ ಪ್ರಜ್ವಲವನ್ನ ಈಗಾಗಲೇ ನಾವು ಊರಿನ ಹಿರಿಯರಾದಂತಹ ವಿನೋದ್ ಮಿರಾಶಿ ಅವರ ಕೈಯಲ್ಲಿ ಮಾಡಿ ಪೂಜೆಯನ್ನು ಮಾಡಿಸ್ಕೊಂಡಿದ್ದೇವೆ. ಹಾಗಾಗಿ ವಿದ್ಯುಕ್ತವಾಗಿ ಆಗಿರುವಂತಹ ಈ ಕಾರ್ಯಕ್ರಮ.
ಮೇಳದ ಪರಿಕಲ್ಪನೆ ಏನು ಬಂದಿದ್ದು ಅದು ಭಾಲಚಂದ್ರ ಹೆಗಡೆ ಮತ್ತು ನರಸಿ ಭಟ್ ಅವರ ಮೂಲ ಕಲ್ಪನೆ. ಹಾಗಾದ್ರೆ ಅದು ಏನು ಮಾಡೋಣ, ಹೇಗೆ ಮಾಡೋಣ ಅಂತ ವಿಚಾರ ಬಂದಾಗ ಆವಾಗ ನಮಗೆ ನಮ್ಮ ಹತ್ರ ಇದ್ದಿದ್ದು ಎರಡು ಸಂಸ್ಥೆ. ಒಂದು ಕಾಳಿ ಪ್ರವಾಸೋದ್ಯಮ ಸಂಸ್ಥೆ ಮತ್ತು ಸಂಜೀವನಿ ಸೇವಾ ಟ್ರಸ್ಟ್. त्या टायमार संजीवनी सेवा ट्रस्ट आमी नवीन नवीन स्टाफ केले. मी रवी ಮಾಡಿದ್ದೆ. ಅದು ಅಷ್ಟು ಚಂದ ಊಟ ಆಗಿತ್ತಂದ್ರೆ ತಕ್ಷಣ ಅದೇ ಟೈಮ್ ಮತ್ತು ನಮ್ಮ ಜೊತೆ ನಮ್ಮ ಸ್ನೇಹಿತ ನರಸಿಂಹ ಭಟ್ರು ಇದ್ದಿದ್ರು. ತಕ್ಷಣ ಅವರು ಭಾಲಚಂದ್ರ ಹೆಗಡೆ ಹೇಳಿದ್ರು, ಇಷ್ಟೆಲ್ಲ ಚಂದ ಇದೆಲ್ಲ ಈ ಗಡ್ಡೆ ಗೆಣಸು ಇದೆಲ್ಲ ಅದು ಎಷ್ಟು ವೆರೈಟಿ ಇದೆಯಾ ಅಂತ ಕೇಳಿದ್ರು ಅವರು. कितले तरेचे तुमच्याकडे हे कोणा बुडले असा.
ಒಂದು ವಿಚಾರ ತಮ್ಮೆಲ್ಲರಿಗೂ ಗೊತ್ತಿದೆ. ನಾನು ಈಗಾಗಲೇ ಹೇಳಿದ್ದೆ, ಇಲ್ಲಿ ಬರುವಂತಹ ಯಾರು ಕೂಡ ಪ್ಲಾಸ್ಟಿಕ್ ಅನ್ನ ತರಬಾರ್ದು, ಗಡ್ಡೆ ಗೆಣಸನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ.